ನವೋದಯ ಅರ್ಜಿ 2026 ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿ ಹಾಕುವಾಗ ಪ್ಲೀಸ್ ಟ್ರೈ ಅಗೈನ್ ಎಂದು ಬರುತ್ತಿದೆ. ಇದಕ್ಕೆ ಕಾರಣವೇನು? ಈ ವಿಡಿಯೋದಲ್ಲಿ ಸೂಕ್ತ ಪರಿಹಾರವನ್ನು ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ನವೋದಯ ಅರ್ಜಿ ಹಾಕುವಾಗ OTP ಬಂದ ನಂತರ OTPಯನ್ನು ಹಾಕುವಾಗ ನಂತರ ಈ ಥರ ಪ್ಲೀಸ್ ಟ್ರೈ ಅಗೇನ್ ಎಂದು ಬರುತ್ತದೆ. ಇದಕ್ಕೆ ಮೂರು ಕಾರಣಗಳಿವೆ. ಆ ಕಾರಣಗಳನ್ನು ನಿಮಗೆ ನೀಡಲಿದ್ದೇನೆ. ಒಂದು ಮೊಬೈಲ್ ಸಂಖ್ಯೆಗೆ ಒಂದಕ್ಕಿಂತ ಹೆಚ್ಚು ಆಧಾರ್ ಕಾರ್ಡುಗಳು ಜೋಡಣೆಯಾಗಿದ್ದರೆ ಆಗ ಈ ಕಾರಣ ನೀಡುತ್ತದೆ. ಅಂದರೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಜೋಡಣೆಯಾದ ಮೊಬೈಲ್ ಸಂಖ್ಯೆಗೆ ಇತರ ಆಧಾರ್ ಕಾರ್ಡ್ಗಳು ಜೋಡಣೆಯಾಗಿದ್ದರೆ, ಅಂದರೆ ಒಂದು ಮೊಬೈಲ್ ಸಂಖ್ಯೆಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಆಗ ಎರಡಕ್ಕಿಂತ ಹೆಚ್ಚು ಆ ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ಗಳು ಲಿಂಕ್ ಆಗಿದ್ದರೆ ಈ ಕಾರಣ ನೀಡುತ್ತದೆ. ಅಂದರೆ try it again, OTP ತೆಗೆದುಕೊಳ್ಳುವುದಿಲ್ಲ. ಎರಡನೇ ಕಾರಣ, ಈ ಆಧಾರ್ ಕಾರ್ಡನ್ನು ನೀವು ಅನೇಕ ವರ್ಷಗಳಿಂದ ಅಪ್ ಟು ಡೇಟ್ ಮಾಡಿಲ್ಲವಾದರೆ ಆಗ ಸಹ ಈ ಟ್ರೈ it again ಎಂದು ಬರುತ್ತದೆ. ನಿಮ್ಮ ಮಗುವಿನ ಆಧಾರ್ ಕಾರ್ಡು ಲಾಕ್ ಆಗಿದ್ದರೂ ಸಹ ಈ ಥರ, ಅಂದರೆ ಟ್ರೈ it again ಎಂದು ಬರುತ್ತದೆ. ಇದಕ್ಕೆ ಪರಿಹಾರವೇನು? ಸೂಕ್ತ ಪರಿಹಾರವನ್ನು ನೀಡುತ್ತಿದ್ದೇನೆ. ಅದು ನಾಲ್ಕು ಪರಿಹಾರಗಳು. ಇದಕ್ಕೆ ಸೂಕ್ತ ಪರಿಹಾರ, ಒಂದು ಆಧಾರ್ ಕಾರ್ಡಿಗೆ ಒಂದೇ ಮೊಬೈಲ್ ಸಂಖ್ಯೆ ಜೋಡಣೆ ಆಗಿರಬೇಕು. ಅಂದರೆ ಒಂದು ಮೊಬೈಲ್ ಸಂಖ್ಯೆಗೆ ಒಂದು ಆಧಾರ್ ಕಾರ್ಡ್. ಈ ಥರವಾಗಿ ಮಾಡಿಕೊಂಡರೆ ಇದಕ್ಕೆ ಸೂಕ್ತ ಪರಿಹಾರವಾಗುತ್ತದೆ. OTP ಸಹ ತೆಗೆದುಕೊಳ್ಳುತ್ತದೆ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು 4 ಮತ್ತು 5ನೇ ತರಗತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ 7:30ರಿಂದ 8:30. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಎರಡನೆಯದಾಗಿ, ಮೊದಲು ಆಧಾರ್ ಕಾರ್ಡನ್ನು ಅಪ್ ಟು ಡೇಟ್ ಮಾಡಿಸಿ. ಅಂದರೆ ವಿದ್ಯಾರ್ಥಿ ಆಧಾರ್ ಕಾರ್ಡನ್ನು ಅಪ್ ಟು ಡೇಟ್ ಮಾಡಿಸಿದರೆ ಇದಕ್ಕೆ ಪರಿಹಾರ ಸಿಗಲಿದೆ.
ಆಧಾರ್ ಕಾರ್ಡ್ ಕೇಂದ್ರಕ್ಕೆ ಹೋಗಿ ಒಂದು ವೇಳೆ ಲಾಕ್ ಆಗಿದ್ದರೆ ಲಾಕನ್ನು ತೆಗೆಸಿ, ಅಂದರೆ ಅನ್ಲಾಕ್ ಮಾಡಿಸಿ. ನಾಲ್ಕನೆಯ ಸೂಕ್ತ ಪರಿಹಾರ, ಇದಕ್ಕೆ 15 ದಿನಗಳು ಬೇಕಾಗುತ್ತದೆ. ಅಂದರೆ ಬೆಂಗಳೂರು ನಗರದಲ್ಲಿರುವಂಥ ಮತ್ತು ಸುತ್ತಮುತ್ತಲ ಜಿಲ್ಲೆಗಳು ನಾಡ ಕಚೇರಿಯಲ್ಲಿ ಅಥವಾ ಆನ್ಲೈನ್ ಮುಖಾಂತರ ಡೊಮೆಲ್ಸಿ ಸರ್ಟಿಫಿಕೇಟ್, ಅಂದರೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್, ವಾಸಸ್ಥಳ ಪ್ರಮಾಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಇತರ ಜಿಲ್ಲೆಯಲ್ಲಿ ತಹಸೀಲ್ ಕಚೇರಿಯಲ್ಲಿರುವಂಥ ಮಾಹಿತಿ ಕೇಂದ್ರದಲ್ಲಿ ನೀವು ಡೊಮೆಲ್ಸಿ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬೇಕಾಗುತ್ತದೆ. ಇದನ್ನು ಇಟ್ಟುಕೊಂಡು ಅಪ್ಲೋಡ್ ಮಾಡಿ ನಾವು ಅರ್ಜಿಯನ್ನು ಹಾಕಬಹುದು. ಇದಕ್ಕೆ ಪಡೆಯಲು, ಅಂದರೆ ಈ ಡೊಮೆಲ್ಸಿ ಸರ್ಟಿಫಿಕೇಟನ್ನು ಪಡೆಯಲು ಕನಿಷ್ಠ 15 ದಿನಗಳು ಬೇಕಾಗುತ್ತವೆ. ಇಲ್ಲಿ ಒಂದು ಬಹಳ ಸೂಕ್ತವಾದಂಥ ನಿಯಮವಿದೆ. Upload any government approved residential certificate of the parent from the district in which the candidate is studying class fifth. ಆತ್ಮೀಯರೇ, ನಿಮ್ಮ ಮಗು ಐದನೇ ತರಗತಿ ಓದುತ್ತಿರುವ ಜಿಲ್ಲೆಯಲ್ಲಿ ತಂದೆಯ, ಅಂದರೆ ಆ ಜಿಲ್ಲೆಯ ತಂದೆಯ ನಿವೇಶನ ಪತ್ರವನ್ನು ಪಡೆಯಬೇಕಾಗುತ್ತದೆ. ಅದು ಕಂದಾಯ ಇಲಾಖೆಯಿಂದ. ಆತ್ಮೀಯರೇ, ಅದು ಮಗು ಓದುತ್ತಿರುವ ಜಿಲ್ಲೆಯ ನಿವೇಶನ ಪತ್ರವಾಗಿರಬೇಕು. ಅದನ್ನು ಅಪ್ಲೋಡ್ ಮಾಡಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.